ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರರ ಜಯಂತಿ ಕಾರ್ಯಕ್ರಮ ಶ್ರದ್ಧಾಭಕ್ತಿಗಳಿಂದ ಜರುಗಿತು. ಜನವರಿ 14 ಬೆಳಗ್ಗೆ 11 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಾಲೂಕಾ ಆಡಳಿತ ಸೌಧದ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಮಾಜದ ಹಿರಿಯರಾದ ಲವಾ ಪೂಜಾರಿ, ಕೃಷ್ಣಪ್ಪ ಗಾಡಿವಡ್ಡರ್, ನಾಗಪ್ಪ ಬಂಡಿವಡ್ಡರ್, ಮಹದೇವ್ ಗಾಡಿವಡ್ಡರ್, ತಿಮ್ಮಾಣಿ ಗಾಡಿವಡ್ಡರ್ ಸೇರಿದಂತೆ ಪ್ರಮುಖರು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಸೇರಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿ ಗೌರವ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಹಿರಿಯರಾದ ಮಲ್ಲೇಶ್ ಗಾಡಿವಡ್ಡರ್, ನಾಗಪ್ಪ ಬಂಡಿವಡ್ಡರ್ ಮಾತನಾಡಿ, ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಅವರ ಜಯಂತಿಯನ್ನು ಆಚರಣೆ ಮಾಡಿದ ಸರ್ಕಾರಕ್ಕೆ, ತಾಲೂಕಾ ಆಡಳಿತಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಇದೇ ತಿಂಗಳು ಜನವರಿ 17ರಂದು ಬಸವಭವನದಲ್ಲಿ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯಿತಿ, ನಗರಸಭೆ ಜಮಖಂಡಿ ಹಾಗೂ ತಾಲೂಕಾ ಭೋವಿ ವಡ್ಡರ್ ಸಮಾಜ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಗ್ತಾ ಇದ್ದು, ಅಂದು ಬೆಳಗ್ಗೆ 10 ಗಂಟೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಶ್ರೀ ಸಿದ್ದರಾಮೇಶ್ವರರ ಭಾವಚಿತ್ರದ ಮೆರವಣಿಗೆ ಜರುಗಲಿದೆ ಅಂತ ತಿಳಿಸಿದರು. ಇನ್ನು ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆದು ಪುನಃ ಬಸವಭವನದಲ್ಲಿ ಸಮಾರೋಪ ಕಾರ್ಯಕ್ರಮ ಜರುಗಲಿದೆ ಎಂದು ತಿಳಿಸಿದ್ದಾರೆ. ಇನ್ನು ಇಂದಿನ ಕಾರ್ಯಕ್ರಮದಲ್ಲಿ ಸ್ಥಳೀಯ ಸಮಾಜದ ಹಿರಿಯರಾದ ಮಲ್ಲೇಶ್ ಗಾಡಿವಡ್ಡರ್, ಲೋಕೇಶ್ ಪೂಜಾರಿ, ನಾಗಪ್ಪ ಹೆಗಡೆ, ಶಾಂತಾ ಗಾಡಿವಡ್ಡರ್, ಶಂಕರ ಗಾಡಿವಡ್ಡರ್, ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಸೇರಿ ಶಿವಯೋಗಿ ಸಿದ್ದರಾಮೇಶ್ವರರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗೌರವ ಸಮರ್ಪಿಸಿದರು.
ಪ್ರಕಾಶ್ ಗಾಡಿವಡ್ಡರ್
ಪ್ರಮುಖರು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಾಗಿಯಾಗಿದ್ದರು.
ಇವತ್ತಿನ ದಿವಸ ತಾಲೂಕು ಆಡಳಿತದಲ್ಲಿ ಪೂಜೆ ಸಲ್ಲಿಸಿ ಕಾರ್ಯಕ್ರಮ ತಹಸೀಲ್ದಾರ ಮುಖಾಂತರ ತಾಲೂಕು ಆಡಳಿತ ಸಮಾಜದ ವತಿಯಿಂದನೂ ಮಾಡಿ ಇವತ್ತಿನ ಪೂಜೆ ಮುಗಿಸಿ, ಹಾಗೆ ಮುಂದೆ 17ನೇ ತಾರೀಕಿನಂದು ನಮ್ಮ ಸಿದ್ದರಾಮೇಶ್ವರ ಜಯಂತಿ ಪ್ರಯುಕ್ತ ನಮ್ಮ ಸಮಾಜದ ವತಿಯಿಂದ ಹಾಗೂ ತಾಲೂಕು ಆಡಳಿತ ವತಿಯಿಂದನೂ ನಾವು ದೊಡ್ಡ ಪ್ರಮಾಣದಲ್ಲಿ ಮೆರವಣಿಗೆ ಮಾಡಿಕೊಂಡು ಹಳೆ ತಹಸೀಲ್ದಾರ್ ಆಫೀಸಿಂದ ನಮ್ಮ ಬಸವಭವನದವರಿಗೆ ಬಂದು ಅಲ್ಲಿ ಒಂದು ದೊಡ್ಡ ಸಭೆ ಮಾಡಿ, ಆ ಸಭೆಗೆ ಎಲ್ಲ ಗಣ್ಯಮಾನ್ಯರು ಹಾಗೂ ಹಿರಿಯರು, ಎಲ್ಲ ಸಮಾಜದ ಹಿರಿಯರು, ಮುಖಂಡರು, ಹಿರಿಯ ನಮ್ಮ ಅಜ್ಜನವರಾದ ಸಿದ್ದರಾಮೇಶ್ವರ ಸ್ವಾಮಿಗಳು ಆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಆದ ಕಾರಣ ನಮ್ಮ ಸಮಾಜದ ಎಲ್ಲ ಮನೆಯ ಮಂದಿ ಒಂದು ಜಾತ್ರೆಗೆ ಹೋದಂತೆ ನಾವೆಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತ ಹೇಳಿ ಹೇಳಿ ನಮ್ಮ ಸಮಾಜದವ್ರಿಗೆ ಎಲ್ಲರಿಗೆ ಅದು ನಮ್ಮ ಸಮಾಜದ ನಮ್ಮ ಗುರು ಅಂತ ಹೇಳಿ ನಾವು ಎಲ್ಲರೂ ಆ ಜಾತ್ರೆ ಜಯಂತಿ ಅಲ್ಲ, ಜಾತ್ರೆ ಅಂತ ಮಾಡಿ ನಾವು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತ ಹೇಳಿ ನಾ.
ನಮ್ಮ ಭೋವಿ ಸಮಾಜದ ಗುರು ಹಿರಿಯರು ಕೂಡಿದ್ದು ಎದಕ್ಕಪ್ಪ ಅಂದ್ರೆ ಸಿದ್ದರಾಮೇಶ್ವರ ಜಯಂತಿ ಆಚರಣೆ ಮಾಡ್ಲಕ್ಕ ಇವತ್ತು ತಹಸೀಲ್ದಾರ್ ಆಫೀಸಿನಾಗ ಪೂಜೆ ಮಾಡಿದೆವು. 17ನೇ ತಾರೀಕಿಗೆ ತಾಲೂಕಾದ ಭೋವಿ ಸಮಾಜದ ಹಿರಿಯರಾಗಲಿ, ಒಂದು ಸಣ್ಣವರಾಗಲಿ, ಹೆಣ್ಣು ಮಕ್ಕಳಾಗಲಿ, ಗಂಡು ಮಕ್ಕಳು ಎಲ್ಲರೂ ಕೂಡಿ 17ನೇ ತಾರೀಕು ಒಂದು ಭೋವಿ ಸಮಾಜದ ಸಿದ್ದರಾಮೇಶ್ವರ ಜಯಂತಿದ ಆಚರಣೆ ಮಾಡೋದೈತಿ. ಕುಂಭಮೇಳ ಮತ್ತು 101 ಸುರ್ಗಿದವರು ಮತ್ತು ನಮ್ಮ ಸಮಾಜದ ಗುರು ಹಿರಿಯರಿಗೆ ಕೈ ಮುಗಿದು ಹೇಳೋದಂದ್ರೆ ಏನಪ್ಪಾ ಅಂದ್ರೆ 101 ಮಂದಿನ ಕಳಿಸಿದ ಮತ್ತು ನಮ್ಮ ಮಾನಿಪುರ ಆಗಲಿ, ತೇರದಾಳ, ಬನ್ನಟ್ಟಿ, ರಬಕವಿ ನಮ್ಮ ಸಮಾಜ ಹಿರಿಯರು ಎಲ್ಲರೂ ಬಂದು ಇದಕ್ಕೆ ಈ ಆಚರಣೆಗೆ 17ನೇ ತಾರೀಕಿಗೆ ಶುಕ್ರವಾರ ದಿವಸ ಎಲ್ಲರೂ ಭಾಗಿಯಾಗಬೇಕಂತ ಹೇಳಿ ನಾನು ಕೈ ಮುಗಿದು ಎರಡು ಮಾತು ಹೇಳ್ತೀನಿ.